ನಿಮಗೂ ವಾಸನೆ ಬಡಿಯದಿರುವ ವಿಷಯ ಹೊಂದಿದ ಹಸಿರು ಬಣ್ಣದ ಫೈಲು ರೆಡಿಯಾಗಿ ಸಹಿ ಪಡೆಯಲು ನಿಮ್ಮ ಬಳಿ ಬಂದಿದೆ. ಅದರ ಮೇಲೆ ಕೆಂಪು ಶಾಹಿಯಿಂದ IMP ಎಂದು ಬರೆಯಲಾಗಿದೆ ಎಂಬ ವಿಷಯ ಹೊರಗೆ ಹೇಗೆ ಹೋಯಿತು? ಆ ಯಮದೂತನಿಗೇನು ಕನಸು ಬಿತ್ತೆ? ಆತ ನೇರವಾಗಿ ನಿಮ್ಮ ಬಳಿ ಬಂದು ಕೇವಲ ಆ ಹಸಿರು ಫೈಲೊಂದನ್ನೇ ಏಕೆ ನಾಶಪಡಿಸಿದ? ಮೇಜರ್, ನಿಮ್ಮ ಮಾತಿನ ಮೇಲೆ ನನಗೆನಿಸುವುದೆಂದರೆ ಈ ಫೈಲಿನ ಬಗ್ಗೆ ಆ ನಮ್ಮ ಆಫೀಸಿನಲ್ಲೇ ಒಂದೆಡೆ ಸೋರಿ ಹೋಗಿದೆ ಎಂದು. ಹೌದು, ನಿಸ್ಸಂಶಯವಾಗಿ. ಅವರು ಯಾರಿರಬಹುದು? ಅದನ್ನು ನಾನ್ಹೇಗೆ ಹೇಳಲಿ? ಅದನ್ನು ತಿಳಿಯುವುದು ನಿಮ್ಮ ಕರ್ತವ್ಯ. ಹಾಂ, ಒಂದು ಕೆಲಸ ನೀವು ಮಾಡಬಹುದು. ಈ ಹಸಿರು ಫೈಲು ಯಾರಿಂದ ನಿಮಗೆ ಬಂದಿತೆಂದು ವಿವರಿಸಿ ಅದರಲ್ಲಿಯ ವಿಷಯ ತಿಳಿಯಬಹುದು. ಗುಡ್, ಒಳ್ಳೆಯ ವಿಚಾರ. ಅದನ್ನೀಗಲೇ ಮಾಡುವೆ. ರಾಮನಾಥ ಅವರು ಸಮಯ ನೋಡಿಕೊಂಡರು. 4:30ಗೆ ಸಮೀಪಿಸಿತ್ತು. ಕೆಲ ಸಮಯ ಯೋಚಿಸಿದ ಅವರು ಕೊನೆಗೆ ಟೆಲಿಫೋನನ್ನು ಸರಿಸಿಕೊಂಡೇ ಬಿಟ್ಟರು. ತಮ್ಮ ಹತ್ತಿರ 2 ನಿಮಿಷಗಳವರೆಗೆ ಟೆಲಿಫೋನ್ ಘಂಟೆ ಬಾರಿಸಿದರೂ ಆ ಕಡೆಯಿಂದ ಯಾರೂ ರಿಸೀವರ್ ಎತ್ತದಿದ್ದರೂ ರಾಮನಾಥರು ನಿರಾಶರಾಗಲಿಲ್ಲ. ತಾಳ್ಮೆಯಿಂದ ಕಾಯುತ್ತಲೇ ಇದ್ದರು. ಅವರ ತಾಳ್ಮೆಗೆ ಫಲ ದೊರೆಯಿತು. ಘಂಟೆ ನಿನಾದ ನಿಂತು ಆ ಕಡೆಯಿಂದ ನಿದ್ದೆಯಲ್ಲಿಯೇ ಸಿಡಿಮಿಡಿ ದನಿ ಕೇಳಿಸಿತು. ಅದು ನಾರೀಕಂಠ. ಹಲೋ, ಯಾರು? ಯಾರು ಬೇಕಾಗಿತ್ತು? ಆ ಕಂಠ ಯಾರದೆಂದು SP ಅವರಿಗೆ ಗೊತ್ತಿತ್ತು. ಸಿಡಿಮಿಡಿ ಕಂಠಕ್ಕೆ ಕಾರಣವೂ ತಿಳಿದಿತ್ತು. ಮಿಸೆಸ್ ಶ್ಯಾಮಸುಂದರ್, ತೊಂದರೆ ಕೊಡುತ್ತಿರುವೆ ಕ್ಷಮಿಸಿ. ಅವಶ್ಯಕ ಕೆಲಸವಿದ್ದುದರಿಂದ ಶ್ಯಾಮಸುಂದರ ಅವರಿಗೆ ಕಷ್ಟ ಕೊಡಬೇಕಾಗಿದೆ. ಸ್ವಲ್ಪ ಅವರನ್ನು ಕರೆಯುತ್ತೀರಾ? ರಾಮನಾಥರ ವಿನಯಪೂರ್ವ ಆಗ್ರಹಕ್ಕೆ ಶ್ರೀಮತಿ ಶ್ಯಾಮಸುಂದರ್ ತುಸು ಮಿದುವಾದರು. ತಾವು ಯಾರು ಮಾತನಾಡುತ್ತಿರುವವರು? ಅವರಿಗೆ ಯಾರೆಂದು ತಿಳಿಸಬೇಕು. ಕ್ಷಮಿಸಿ, ನಾನು ನನ್ನ ಪರಿಚಯ ಹೇಳಲೇ ಇಲ್ಲ. ಅವರಿಗೆ ರಾಮನಾಥ ಅಂತ ಹೇಳಿ. SP Ramnath. Ramnath ಮುಗುಳುನಗೆ ನಕ್ಕರು. ಆ ಕಡೆ ಶ್ರೀಮತಿ ಶ್ಯಾಮಸುಂದರ ಅವರ ಕೈಯಿಂದ ರಿಸೀವರ್ ಜರಿದು ಕೆಳಗೆ ಬೀಳುವುದರಲ್ಲಿತ್ತು. ಸಾರಿ ಸರ್, ನನಗೆ ಮೊದಲೇ ತಿಳಿಯಲಿಲ್ಲ. ಇದೀಗ ಅವರನ್ನು ಎಬ್ಬಿಸುತ್ತೇನೆ. ರಾಮನಾಥ ಅವರ ವಿನಮ್ರ ನಡತೆಗೆ ಹೇಮಂತ ಮಾರುಹೋಗಿದ್ದ. ಜಿಲ್ಲಾ ಪೊಲೀಸ್ ಅಧಿಕಾರಿಯಾಗಿದ್ದರೂ ಆ ವೇಳೆಯಲ್ಲಿ ತನ್ನ ಸಿಬ್ಬಂದಿಯವರೊಂದಿಗೆ ಕೆಲಸ ಬಂದಾಗ ಅವರು ಎಷ್ಟು ನಮ್ರರಾಗುತ್ತಾರೆ ಎಂಬುದು ಅವನಿಗೆ ಬಹಳಷ್ಟು ಮೆಚ್ಚುಗೆಯಾಯಿತು. ಇಂಥ ಅಧಿಕಾರಿಗಳೇ ಪೊಲೀಸ್ ಇಲಾಖೆಗೆ ಗೌರವ ಎಂದುಕೊಂಡ ಮನಸ್ಸಿನಲ್ಲಿ. ಪುನಃ ರಾಮನಾಥರ ಕಂಠ ಕೇಳಿಸಿತು. ಹಲೋ ಶ್ಯಾಮಸುಂದರ್, ಛೇ ಛೇ, ನೀವೇಕೆ ಕ್ಷಮೆ ಕೇಳುತ್ತೀರಿ? ಪಾಪ ನಿಮ್ಮ ಶ್ರೀಮತಿಯವರದೇನೂ ತಪ್ಪಿಲ್ಲ. ತಪ್ಪು ನನ್ನದೇ. ಹಾಂ, ಒಂದು ವಿಷಯ. ನಿನ್ನೆ ಸಾಯಂಕಾಲ ನನ್ನ ಬಳಿ 5-6 ಫೈಲ್ ಕಳಿಸಿದಿರಿ. ಅದರಲ್ಲೊಂದು ಹಸಿರು ಬಣ್ಣದ ಫೈಲಿತ್ತು. ಅದರ ಮೇಲೆ ಕೆಂಪು ಶಾಯಿಯಿಂದ IMP ಎಂದು ಬರೆಯಲಾಗಿತ್ತು. ಹೌದು, ನೆನಪಿದೆ ನನಗೆ. ಅದನ್ನು ನಾನೇ ಕಳಿಸಿದ್ದೆ. ತುಂಬಾ ಅರ್ಜೆಂಟ್ ಎಂದು ಹೇಳಿದ ಚವ್ಹಾಣ. ಯಾರು ಚವ್ಹಾಣ? ಅದೇ ಸರ್, ನಮ್ಮ ಇನ್ಸಪೆಕ್ಟರ್ ಚವ್ಹಾಣ ಉಪನಗರದಲ್ಲಿದ್ದಾರಲ್ಲ, ಅವರೇ ಕಳಿಸಿದ ಫೈಲು 4-5 ತಿಂಗಳ ಹಿಂದೆ ನಡೆದ ಬ್ಯಾಂಕ್ ರಾಬರಿಗೆ ಸಂಬಂಧಿಸಿದ್ದು. ಆ ಗಲಭೆ ಹಿಂದೆ ಇರುವ ಕೆಲವೊಂದು ಸಭ್ಯ ಗೃಹಸ್ಥರ ಮುಖವಾಡ ಕಳಚುವ ಸನ್ನಿವೇಶ ಬಂದಿದೆ ಎಂದು ಅವರೇ ಹೇಳುತ್ತಿದ್ದರು.
ತಮ್ಮ ಒಪ್ಪಿಗೆಗಾಗಿ ಫೈಲ್ ಕಳಿಸಿದ್ದರು. ಓಹ್, ಹೀಗೋ ವಿಷಯ. ಹೌದು ಸರ್, ಅದರ ಬಗ್ಗೆ ಇಷ್ಟು ಮಧ್ಯರಾತ್ರೀಲಿ? ಅದನ್ನು ನಂತರ ತಿಳಿಸುತ್ತೇನೆ. ಒಂದು ಕೆಲಸ ಮಾಡಿ ಶ್ಯಾಮಸುಂದರ್, ಸಾಧ್ಯವಾದರೆ ಕೂಡಲೇ ನನ್ನನ್ನು ಭೆಟ್ಟಿಯಾಗುವಂತೆ ಚವ್ಹಾಣರಿಗೆ ತಿಳಿಸಿ. ನಾನು ಬಂಗಲೆಯಲ್ಲಿ ದಾರಿ ಕಾಯುತ್ತೇನೆ. ಸರಿ ಸರ್. ರಿಸೀವರ ಕೆಳಗಿರಿಸಿದ ರಾಮನಾಥ ಹೇಮಂತನಿಗೆ ಎಲ್ಲ ವಿಷಯ ತಿಳಿಸಿದಾಗ ಆತನ ಮುಖದ ಮೇಲೆ ಮಂದಹಾಸ ತೇಲಿ ಮಾಯವಾಯಿತು. ಏಕೆ ನಗುತ್ತಿದ್ದೀರಿ? ದುನಿಯಾ ಗೋಲ್ ಹೈ ಎಂದು ಯೋಚಿಸಿ ನಗೆ ಬಂತು. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಬೇಕಾದಷ್ಟಿದೆ. ನಾನು ನನ್ನ ಕೇಸನ್ನು ಎಲ್ಲಿಂದ ಪ್ರಾರಂಭಿಸಿದೆನೋ ಪುನಃ ಅಲ್ಲಿಗೇ ಬರುತ್ತಿದ್ದೇವೆ. ಅದಕ್ಕೆ ಸಂಬಂಧ ತುಂಬಾ ಗೂಢವಿದೆ ಎಂದು ಅನಿಸ್ತಾ ಇದೆ. ಈ ಹಸಿರು ಫೈಲಿನ ರಹಸ್ಯ ತಿಳಿದರೆ ಸಾಕು, ಕೇಸಿಗೊಂದು ನಾಂದಿ ಹಾಡಬಹುದು. ಹೀಗೋ? ಹಾಂ ಹೌದು. 10 ನಿಮಿಷಗಳಾದರೂ ಶ್ಯಾಮ್ ಸುಂದರನಿಂದ ಫೋನು ಬರದಾಗಲೂ ರಾಮನಾಥ ಚಿಂತಿತರಾದರು. ಅವರೇ ಇನ್ನೊಂದು ಬಾರಿ ಫೋನು ಮಾಡಬೇಕೆಂದು ಯೋಚಿಸುತ್ತಿರುವಂತೆಯೇ ಘಂಟೆ ಬಾರಿಸಿತು. ಚವ್ಹಾಣ ಇರಬೇಕೆಂದುಕೊಳ್ಳುತ್ತ ರಿಸೀವರ್ ಎತ್ತಿದರು. ಸರ್, ನಾನು ಶ್ಯಾಮ್ ಸುಂದರ್ ಮಾತಾಡ್ತಿರೋದು. ಏಕೆ ಚವ್ಹಾಣ ಸಿಗಲಿಲ್ಲವೇ? ಇಲ್ಲ ಸರ್, ಫೋನಿನ ಘಂಟೆ ಬಾರಿಸ್ತಾನೇ ಇದೆ, ಯಾರೂ ರಿಸೀವ್ ಮಾಡ್ತಾ ಇಲ್ಲ. ಅರ್ಧ ಘಂಟೆ ಬಿಟ್ಟು ಪುನಃ ಪ್ರಯತ್ನಿಸುತ್ತೇನೆ. ಸರಿ, ಹಾಗೇ ಮಾಡಿ. ಉತ್ಸಾಹ ಕುಂದಿದ ಎಸ್ಪಿಯವರು ರಿಸೀವರ್ ಕಳಿಸಿದರು. ಅವರೇನೂ ಹೇಳದಿದ್ದರೂ ಶ್ಯಾಮಸುಂದರ್ ಏನು ಹೇಳಿರಬಹುದು ಎಂಬುದನ್ನು ಹೇಮಂತ ಊಹಿಸಿದ್ದ. ರಾಮನಾಥ ಅವರೇ, ನಾನು ಹೀಗೆ ಹೇಳುತ್ತಿದ್ದೇನೆ ಅಂತ ತಪ್ಪು ತಿಳಿಯಬೇಡಿ. ನನಗೇಕೋ ಲಕ್ಷಣಗಳು ಶುಭ ಸೂಚಿಸುತ್ತಿಲ್ಲ. ಚವ್ಹಾಣ ಅವರು ಕಷ್ಟದಲ್ಲಿದ್ದಾರೆಂದು ಅನಿಸ್ತಾ ಇದೆ. ಅವರ ಮನೆ ಎಲ್ಲಿದೆ ಅಂತ ತಿಳಿದರೆ ನಾನು. ನನಗೆ ಗೊತ್ತು, ನಡೆಯಿರಿ. ನಾನೇ ತಮ್ಮ ಜೊತೆ ಬರುತ್ತೇನೆ. ಗಾಂಧಿಚೌಕದಲ್ಲಿ ಹಾಯ್ದು ರಾಘವೇಂದ್ರ ಸ್ವಾಮಿ ಮಠದ ಹತ್ತಿರ ಹೇಮಂತನ ಕಾರು ಬರುತ್ತಿದ್ದಂತೆ ಬದಿಗೆ ತಿರುಗಿಸಿ ಅಲ್ಲೇ ನಿಲ್ಲಿಸಿ, ನರಸಿಂಹ ದೇವಸ್ಥಾನವಿದೆ. ಅದರ ಎದುರಿಗೆ ಇರುವ ಬಂಗಲೆಯೇ ಚವ್ಹಾಣ ಇನ್ಸ್ಪೆಕ್ಟರ್ ರದು ಎಂದರು ರಾಮನಾಥ. ಹೇಮಂತ ಹಾಗೆಯೇ ಮಾಡಿದ. ಕಾರಿನಿಂದಿಳಿಯುತ್ತ ಬಂಗಲೆಯತ್ತ ನೋಡಿದ. ಬಂಗಲೆಯಲ್ಲಿಯ ಎಲ್ಲ ದೀಪಗಳು ಉರಿಯುತ್ತಿರುವುದನ್ನು ಗಮನಿಸಿದ ಹೇಮಂತನ ಹುಬ್ಬುಗಳು ಗಂಟಿಕ್ಕಿದವು. ಬಂಗಲೆಯತ್ತ ದಾಪುಗಾಲು ಹಾಕುತ್ತ ನುಡಿದ. ರಾಮನಾಥರೇ, ನನ್ನ ಸಂಶಯ ನಿಜವಾಯಿತು ಅಂತ ಅನಿಸ್ತಾ ಇದೆ. ದೀಪಗಳೆಲ್ಲಾ ಉರಿಯುತ್ತಿದ್ದರೂ ಟೆಲಿಫೋನ್ ರಿಸೀವ್ ಮಾಡಲಿಲ್ಲ ಎಂದರೆ ಏನೋ ಅನಾಹುತ ನಡೆದಿದೆ ಎಂದು ಅರ್ಥ. ಬೇಗ ಬನ್ನಿ. ಬಂಗಲೆಯ ಮುಂದಿನ ದೊಡ್ಡ ಬಾಗಿಲು ಮುರಿದು ಬಿದ್ದಿತ್ತು. ಒಳಗಿನ ದೃಶ್ಯ ಅಲ್ಲೊಂದು ಸಂಗ್ರಾಮ ನಡೆದುದಕ್ಕೆ ಮೂಕ ಸಾಕ್ಷಿ ಹೇಳುತ್ತಿತ್ತು. ಎಲ್ಲರೂ ಚವ್ಹಾಣರ ಬೆಡ್ ರೂಮಿಗೆ ಬಂದರು. ಸುಟ್ಟವಾಸನೆ, ಹೊಗೆ ಎಲ್ಲೆಡೆ ಹರಡಿತ್ತು. ರೂಮಿನ ಒಂದೆಡೆ ಬೂದಿ ಹಾರಾಡುತ್ತಿತ್ತು. ಅಲ್ಲೇ ಕುರ್ಚಿಯಲ್ಲಿ ಕುಸಿದು ಬಿದ್ದಿದ್ದರು ಚವ್ಹಾಣರು. ಪಕ್ಕೆಯಿಂದ ಧಾರೆಯಾಗಿ ಹರಿದ ರಕ್ತ ಕಾರ್ಪೆಟ್ನಲ್ಲಿ ಇಳಿದು ಅಲ್ಲೇ ಇಂಗಿಹೋಗಿತ್ತು. ಅವರತ್ತ ಧಾವಿಸಿದ ಹೇಮಂತ ಉಸಿರು ಪರೀಕ್ಷಿಸಿ ಕೂಗಿಕೊಂಡ. ಉಸಿರಾಟ ಇದೆ, ಬೇಗ ಆಸ್ಪತ್ರೆಗೆ ಸೇರಿಸಬೇಕು. ಧಪ್ ಧಪ್ ಎಂಬ ಸಪ್ಪಳದೊಂದಿಗೆ ಒಳಗಡೆ ಯಾರೋ ಕೂಗಿಕೊಂಡರು.
ಬಾಗಿಲು, ಬಾಗಿಲು ತೆರೆಯಿರಿ ಬಾಗಿಲು. ಸುಷಮಾಳೊಂದಿಗೆ ಹೇಮಂತ ಮತ್ತು ಅಶೋಕ ಮನೆಗೆ ಬಂದಾಗ 10 ಗಂಟೆಯಾಗಿತ್ತು. ಸುಷಮಾ ಸುಖಕರವಾಗಿ ರಾತ್ರಿ ನಿದ್ದೆ ಮಾಡಿದ್ದರೆ ಹೇಮಂತ ಹಾಗೂ ಅಶೋಕ ಕಣ್ಣು ರೆಪ್ಪೆ ಸಹ ಮುಚ್ಚಿರಲಿಲ್ಲ. ಇಡೀ ರಾತ್ರಿ ಎಲ್ಲ ಓಡಾಟ, ವಿಚಾರಣೆ, ಪರಿಶೀಲನೆ, ಆಸ್ಪತ್ರೆ ಮುಂತಾದವುಗಳಲ್ಲಿ ಕಳೆದು ಹೋಗಿತ್ತು. ಹೀಗಾಗಿ ಅವರಿಬ್ಬರ ಕಣ್ಣುಗಳು ಭಗಭಗ ಉರಿಯತೊಡಗಿದ್ದವು, ತಲೆ ಭಾರವಾಗಿತ್ತು, ಕಣ್ಣುಗಳು ತಮ್ಮಷ್ಟಕ್ಕೆ ತಾವೇ ಮುಚ್ಚತೊಡಗಿದ್ದವು. ಚವ್ಹಾಣ ಅವರಿಗೆ ಕೂಡಲೇ ಚಿಕಿತ್ಸೆ ದೊರೆತದ್ದರಿಂದ ಪ್ರಾಣಕ್ಕೇನೂ ಅಪಾಯವಿಲ್ಲವಾದರೂ 8-10 ದಿವಸ ಅವರನ್ನು ಯಾರೂ ನೋಡುವಂತಿರಲಿಲ್ಲ. ಅವರೊಂದಿಗೆ ಮಾತನಾಡುವಂತಿರಲಿಲ್ಲ. ದೂರದಿಂದ ನೋಡಬಹುದಿತ್ತು ಅಷ್ಟೇ. ವೈದ್ಯರು ತಮ್ಮ ಸಿಬ್ಬಂದಿಯ ಮೇಲ್ವಿಚಾರಣೆಯಲ್ಲಿ ಅವರನ್ನು ತುರ್ತುವಿಭಾಗದಲ್ಲಿರಿಸಿದ್ದರು. ಅವರ ಪತ್ನಿ ಮತ್ತು 3 ವರ್ಷದ ಮಗು ಇಬ್ಬರೂ ಈಗ ಗುಣಮುಖವಾಗಿದ್ದರು. ರಾತ್ರಿ 3 ಗಂಟೆಯ ಸುಮಾರಿಗೆ ಮನೆಯ ಬಾಗಿಲು ಮುರಿದು ಒಳನುಗ್ಗಿದ ಯಮದೂತನಿಂದಾಗಿ ಅವರು ದೈಹಿಕವಾಗಿ, ಅದಕ್ಕಿಂತ ಹೆಚ್ಚು ಮಾನಸಿಕವಾಗಿ ಹಿಂಸೆ ಅನುಭವಿಸಿದ್ದರು. ಅವರ ಪತ್ನಿಯೊಂದಿಗೆ ತಮ್ಮ ರಕ್ಷಣೆ ಸಹ ಮಾಡಿಕೊಳ್ಳಲು ಮುಂದಾಗಿ ಚವ್ಹಾಣ ರಿವಾಲ್ವರ್ ಉಪಯೋಗಿಸಿದ್ದು ಯಾವ ಪ್ರಯೋಜನವಾಗಿರಲಿಲ್ಲ. ಗುಂಡುಗಳು ತಾಗಿದರೂ ಆತ ಸಾಯಲಿಲ್ಲ. ದೇಹದಿಂದ ಹನಿ ರಕ್ತ ಸಹ ಬಂದಿರಲಿಲ್ಲ. ಅವರ ಕೈಯಲ್ಲಿಯ ರಿವಾಲ್ವರ್ ಕಸಿದು ಅದರಿಂದಲೇ ಅವರಿಗೆ ಗುಂಡು ಹಾರಿಸಿದ ಯಮದೂತ ಹೆಂಡತಿ ಮಗುವನ್ನು ರೂಮಿನೊಳಗೆ ತಳ್ಳಿ ಚಿಲಕ ಎಳೆದಿದ್ದ. ಆಮೇಲೆ ಆಫೀಸಿನಲ್ಲಿಯ ಕಾಗದಗಳನ್ನೆಲ್ಲ ಒಂದೆಡೆ ಕೂಡಿ ಹಾಕಿ ಬೆಂಕಿಯಿಟ್ಟು ಅಲ್ಲಿಯ ಜಾಗ ಖಾಲಿ ಮಾಡಿದ್ದು ಇವೆಲ್ಲ ಕೇವಲ 20 ನಿಮಿಷಗಳಲ್ಲಿ ನಡೆದಿದ್ದವು. ಅರ್ಧಮರ್ಧ ಸುಟ್ಟ ಕಾಗದಗಳಲ್ಲದೆ ಇನ್ನೂ ಕೆಲವು ಫೈಲುಗಳನ್ನು ತನ್ನ ಜೊತೆ ತಂದಿದ್ದ ಹೇಮಂತ, ಆತ ಚವ್ಹಾಣನ ಸೊನ್ನೆ ಪತ್ನಿಗೆ ಕೇಳಿದ ಪ್ರಶ್ನೆ ಒಂದೇ ಒಂದು. ಆ ವ್ಯಕ್ತಿಯಿಂದ ಏನಾದರೂ ಸಪ್ಪಳ ಧ್ವನಿ ಹೊರಬರುತ್ತಿತ್ತೆ? ಅವಳು ತಟ್ಟನೆ ಉತ್ತರಿಸಿದ್ದಳು. ಹೌದು, ಝನ್ ಝನ್ ಎಂಬ ಸಂಗೀತ ಕೇಳುತ್ತಿತ್ತು. ಅದರೊಂದಿಗೆ ಯಾರೋ ತೀರವಾದ ಕ್ಷೀಣ ಧ್ವನಿಯಲ್ಲಿ ಏನೋ ಆದೇಶ ನೀಡುತ್ತಿದ್ದರು. ಹೇಮಂತನಿಗೂ ಅಷ್ಟೇ ಬೇಕಾಗಿತ್ತು. ಮನೆಗೆ ಬರುತ್ತಲೇ ಎಲ್ಲಾ ಫೈಲು, ಸುಟ್ಟ ಕಾಗದಗಳನ್ನು ತನ್ನ ಬೀರುವಿನಲ್ಲಿ ಭದ್ರವಾಗಿರಿಸಿ ಅಶೋಕನನ್ನು ಕರೆದು ನಾಲ್ಕಾರು ವಿಳಾಸ ಬರೆದುಕೊಳ್ಳಲು ತಿಳಿಸಿದ. ಇವರಿಗೆಲ್ಲ ಅರ್ಜೆಂಟ್ ರಿಪ್ಲೈ ಟೆಲಿಗ್ರಾಮ್ ಮಾಡು. ನಾವು ಕೇಳಿದ ವಿಷಯದ ಬಗ್ಗೆ 12 ಗಂಟೆಗಳಲ್ಲಿ ಉತ್ತರ ಬೇಕೆಂದು ತಿಳಿಸು, ಎಂದು ಆದೇಶ ನೀಡಿದ. ಅಶೋಕ ಹೊರಟು ನಿಂತಾಗ ಮೇಜರ್ ಹೇಳಿದ. ನೀನು ಒಂದೆರಡು ಗಂಟೆ ವಿಶ್ರಾಂತಿ ತೆಗೆದುಕೊಂಡರೆ ಒಳ್ಳೆಯದು. ನಾನೂ ಸಹ ಮಲಗುತ್ತೇನೆ. ನಿದ್ದೆ ಮಾಡಿ ಎದ್ದ ಮೇಲೆ ಈ ಸಮಸ್ಯೆ ಬಗ್ಗೆ ವಿಚಾರಿಸಬಹುದು. ಹಾಗೇನಿಲ್ಲ, ನಾನು ಟೆಲಿಗ್ರಾಮ್ ಮಾಡಿಬಂದು ಮಲಗಿಕೊಳ್ಳುತ್ತೇನೆ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.